ಸೊ ನಮ್ಮ ಮಾನ್ಸೂನ್ ಎರಡನೇ ರೈಡಿಗೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಮಾನ್ಸೂನ್ ಒಂದೇ ರೈಡ್ ಎಲ್ಲಿ ಸಾಕಾಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಮಳೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಆ ಕಡೆ ಎಲ್ಲ. ನಮ್ಮ ಇನ್ನೊಂದು ಮಾನ್ಸೂನ್ ರೈಡಿಗೆ ಪ್ರಿಪೇರ್ ಆಗಿ ಸೊ ಹೊರಟಿದ್ದೀವಿ. ಸೊ ನಮಸ್ಕಾರ ಸ್ನೇಹಿತರೆ, welcome back to my channel. ನಮ್ಮ ಇವತ್ತಿನ ರೈಡ್ ಬಂದ್ಬಿಟ್ಟು ಶಿವಮೊಗ್ಗ, ಮಲೆನಾಡಿನ ಒಂದು ಸ್ವರ್ಗ ಅಂತಾನೆ ಕರಿಬೋದು ತೀರ್ಥಹಳ್ಳಿ, ಶಿವಮೊಗ್ಗ, ಆಗುಂಬೆ ಕಡೆ. ಬನ್ನಿ, ಏನೇನಾಗುತ್ತೆ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಸೊ ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆಯಲ್ಲ, ಅದ್ರೊಳಗೆ ಎಂಟ್ರಿ ಆಗಾಕಿರೋ ಗೇಟ್ ಅದು. ಸೊ ಇವಾಗ ಮುಂದೆ ಬರೋದು ನಮ್ಮ ಭದ್ರಾ ಡ್ಯಾಮು. ಸೊ ಇದೇ ನಮ್ಮ ಭದ್ರಾ ಡ್ಯಾಮು. ನೀರು ಅಷ್ಟೊಂದಿಲ್ಲ, ಅಂದ್ರೆ ಇವಾಗಿನ ಮಳೆಗಾಲ ಶುರು ಆಗ್ತಾ ಇದೆಯಲ್ಲ. ಲಕ್ಕವಳ್ಳಿ ಡ್ಯಾಮ್ ಅಂತಾನೂ ಕರೀತಾರೆ ಇದನ್ನ. ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇರೋದು ಇಲ್ಲೇನೆ. ನಮಗಿದ್ನ ಇಲ್ಲಿಂದ ಒಂದು ಏಯ್ಟಿ ಟು ನೈಂಟಿ ಕಿಲೋಮೀಟರ್ಸ್ ಇದೆ ತೀರ್ಥಹಳ್ಳಿ. ಸೊ ಸ್ನೇಹಿತರೆ, ಇದು ಮುಡುಬ. ಮುಡುಬದಲ್ಲಿ ನೋಡಿ, ಇಲ್ಲಿ ಕೆರೆ ಫುಲ್ಲಾಗಿ ಹೋಗಿದೆ, ಫುಲ್ ನೀರು ಬಂದಿದೆ. ಯಾಕೆಂದ್ರೆ ಹೋದವರೆಲ್ಲ ಸಿಕ್ಕಾಪಟ್ಟೆ ಮಳೆ ಹೊಡೀತಲ್ಲ, ಕ್ರೇಜಿ ಆಗಿದೆ ಮಾತ್ರ. ಲೊಕೇಶನ್ ನೋಡಿ ಸ್ನೇಹಿತರೆ, ಏನು ಕ್ರೇಜಿ ಆಗಿದೆ ಆ ಕಡೆ. ಖಾಲಿ ರೋಡು, ನಮ್ದು ಎರಡು ಗಾಡಿ, ಸಖತ್ತಿದೆ ಲೊಕೇಶನ್ ಮಾತ್ರ. ಸೊ ತೀರ್ಥಹಳ್ಳಿ ರೀಚ್ ಆದ್ವಿ ಸ್ನೇಹಿತರೆ. ತೀರ್ಥಹಳ್ಳಿ ರೀಚ್ ಆಗೋ ಅಷ್ಟೊತ್ತಿಗೆ ಹೆಚ್ಚು ಕಡಿಮೆ ಏಳು ಗಂಟೆ ಆಗಿದೆ.
ಸೊ ತೀರ್ಥಹಳ್ಳಿಲಿ ಇದೀವಿ, ಮಲ್ನಾಡ್ ಕ್ಲಬ್ ಅಲ್ಲಿ. ಫುಡ್ಡು ರೀಸೆಂಟ್ ಆಗಿದೆ, ಚೆನ್ನಾಗೂ ಇದೆ. ಈ ಕಡೆ ಬಂದಾಗ ತೀರ್ಥಹಳ್ಳಿಲಿ ನಿಜ ಒಂದ್ಸಲಿ ಬಂದು ಟ್ರೈ ಮಾಡಿ. ಮೆಂಬರ್ಶಿಪ್ ಬೇಕು, ಯಾರಾದ್ರೂ ಪರಿಚಯ ಇದ್ರೆ ಬಂದು ಟ್ರೈ ಮಾಡಿ. ಇದು ಯಾವ್ದು ಲೋಕಲ್ ಮೀನಂತೆ. ಸೊ ಚಿಕನ್ ಫ್ರೈ ಹೇಳಿದೀವಿ, ನೋಡೋಣ ಇನ್ನು ಏನ್ ಚೆನ್ನಾಗಿದೆ ಎಲ್ಲ ಹೇಳೋಣ. ಸ್ನೇಹಿತರೆ, ಲೊಕೇಶನ್ ನೋಡಿ ಹೆಂಗಿದೆ, ಹಾ ಕ್ರೇಜಿ ಆಗಿದೆ ಮಾತ್ರ. ಇಲ್ಲಷ್ಟೇ ಆಗಿದ್ದು ನಾವು ಇಲ್ಲೇ ಹಾಕೊಂಡು ಕವಲೆದುರ್ಗದ ಕಡೆ ಹೊರಟಿದ್ದೀವಿ ಇವಾಗ. ಬನ್ನಿ ನೋಡೋಣ ಅದು ಹೆಂಗಿರುತ್ತೆ ಅಂತ. ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ ಈ ಕಡೆ ಎಲ್ಲ ಪೂರ್ತಿ. ಸ್ನೇಹಿತರೆ, ವ್ಯೂ ನೋಡಿ ಹೆಂಗಿದೆ ಅಂತ, ಕ್ರೇಜಿ ಆಗಿದೆ ಮಾತ್ರ ಇದೆಲ್ಲ. ಓ ಮೈ ಗಾಡ್, ಸಖತ್ತಿದೆ ಮಾತ್ರ, ಕ್ರೇಜಿ ಅನ್ಕೊಳ್ಳಿ ಇಲ್ಲೆಲ್ಲ. ಸೊ ಇಲ್ಲಿಂದ ಮೂರು ಕಿಲೋಮೀಟರ್ ಟ್ರೆಕ್ ಮಾಡ್ಬೇಕಂತೆ ಮೇಲೆ ಕವಲೆದುರ್ಗ ಕೋಟೆ. ಮಳೆ ನಿಂತೇ ಇಲ್ಲ ಅನ್ಕೊಳ್ಳಿ, ನೋಡಿ ಇಲ್ಲಿ ನೀರು ಯಪ್ಪ. ಸೊ ಇದೇ ಕೋಟೆಗೆ ಹೋಗೋ ದಾರಿ. ಈ ಕೋಟೆಗೆ ಹೋಗೋಕೆ ನಮ್ಮನ್ನು ಎಷ್ಟು ಚೆನ್ನಾಗಿ welcome ಮಾಡಿ ಕೂತಿದೆ ನೋಡಿ ಈ ಗದ್ದೆಗಳೆಲ್ಲ. ಹಾ, ಕವಲೆದುರ್ಗಕ್ಕೆ ಹೋಗೋ ರೂಟೇ ಒಂಥರ ಮಜವಾಗಿದೆ ಯಪ್ಪ. ಇದೆಲ್ಲ ಫಾಲ್ಸ್ ಹರಿತಾ ಇದೆ ನೋಡಿ ಅಲ್ಲಿ. ಸೊ ಇಲ್ಲೇ ನೋಡ್ತಿದ್ದೀರಲ್ಲ, ಇದು ಮೊದಲನೇ ದ್ವಾರ. ಒಟ್ಟು ಇದು ಟೋಟಲ್ ಆಗಿ ಮೂರು ಸುತ್ತಿನ ಕೋಟೆ. ಇದು ಮೊದಲನೇ ಬಾಗಿಲು. ಏಳು ಕೆರೆಗಳಿದೆ ಅಂತ ಇಲ್ಲಿ. ಸೊ ಇದು ಮೊದಲನೇದು. ಏಳು ಹಂಗೆ ಇದೆಯೋ ಅಥವಾ ಇದು ನಮಗೂ ಗೊತ್ತಿಲ್ಲ.
ಮೇಲ್ಗಡೆ ಫೈನಲ್ ಆಗಿ ದೇವಸ್ಥಾನಕ್ಕೆ ಬಂದ್ವಿ ಸ್ನೇಹಿತರೆ. ಇದೇ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಮೇಲಿರುವಂಥದ್ದು. ನಿಜ ಒಂದು ಮಾನ್ಸೂನಲ್ಲಿ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ. ಏನು ಆರ್ಕಿಟೆಕ್ಚರ್ ನೋಡಿ ಅವಾಗಲೇ, ಹಾಂ ಸಖತ್ತಾಗಿದೆ ಮಾತ್ರ ಲೊಕೇಶನ್ನು. ಇಲ್ಲಿಂದ ಅಂತೂ ಅಪ್ಪಟ ಸ್ವರ್ಗ ಮಾತ್ರ, ಮಲೆನಾಡಿನ ಸ್ವರ್ಗ ಅಂತಲೇ ಕರಿಬೋದು ಇದನ್ನ. ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ ಇದು. ನಿಜ ಎಷ್ಟೊಂದು ರೀಲ್ಸ್ಗಳಲ್ಲಿ ನೋಡಿದ್ದೆ ಈ ಜಾಗನ, ಇವತ್ತು ಕಣ್ಣೆದುರು ನೋಡ್ತಿರೋದು ತುಂಬ ಖುಷಿ ಆಗ್ತಿದೆ ನಿಜ. ಮಾನ್ಸೂನಲ್ಲಿ ಒಂದು ಮಸ್ಟ್ ವಿಸಿಟ್ ಪ್ಲೇಸ್ ಇದು ನಿಜವಾಗ್ಲೂ, ಅಪ್ಪಟ ಸ್ವರ್ಗ. ಜಾಗಕ್ಕೆ ಬರಬೇಕು ಅಂತ ನಿಜ ತುಂಬಾ ದಿವಸದಿಂದ ಆಸೆ ಇತ್ತು. ಸೊ ಇವತ್ತು ಆ ಜಾಗಕ್ಕೆ ಬಂದಿದ್ದೀನಿ. ಸೊ ಇದೇನಿದೆಯಲ್ಲ ಸ್ನೇಹಿತರೆ, ಇದು ಅರಮನೆ, ಆಗಿನ ಕಾಲದಲ್ಲಿ ಕಟ್ಟಿದಿರೋದು. ಏನಿದೆ ನೋಡಿ ಇಲ್ಲಿ, ಸಖತ್ ಮಾತ್ರ. ಬಟ್ ಈಗ ಕೋಟೆಗಳು ಏನು ನೋಡೋಕೆ ಸಿಗಲ್ಲ, ಪಿಲ್ಲರ್ಗಳು ಮತ್ತು ಇಲ್ಲೆಲ್ಲ ರೂಮ್ ಇತ್ತು, ಅದಿತ್ತು ಇದಿತ್ತು ಅಂತ ಒಂದು ಅಂದಾಜು ಮಾಡ್ಬೋದು ಅಷ್ಟೇ. ಹೆಂಗಿದೆ ಅಂದರೆ ಇಲ್ಲೆಲ್ಲ ಒಂದು ಊಹೆ ಮಾಡ್ಬೋದು ನೀವು ಅವಾಗೆಲ್ಲ ಇಲ್ಲಿ ಹೆಂಗಿತ್ತು ಏನು ಎತ್ತ ಅಂತ. ನಿಜ ಕಲ್ಪನೆಗೂ ಮೀರಿದ್ದು ಮಾತ್ರ ಇದೆಲ್ಲ. ಹಾಂ, ನಂಬೋಕೆ ಆಗ್ತಾಯಿಲ್ಲ ಸ್ನೇಹಿತರೆ, ಅಸಾಧ್ಯ.
ಈ ಕೊಳದಲ್ಲಿ ಮಾತ್ರ ಎನಿ ಟೈಮ್ ನೀರಂತೂ ಇದ್ದೇ ಇರುತ್ತಂತೆ. ಅಬ್ಬಾಬಾಬಾಬಾಬಾ, ಏನಿದೆ ಸ್ನೇಹಿತರೆ ಜಾಗ, ನಿಜ ಸಖತ್ತಿದೆ ಮಾತ್ರ. ಯಾರೂ ಇಲ್ಲ, ಪ್ರಶಾಂತವಾಗಿದೆ. ಆಮೇಲೆ ಈ ಕೊಳ ಇದೆಯಲ್ಲ, ಇದು ಅಂತರ್ಜಲ. ಯಾವ ಕಾಲದಲ್ಲಿ ಕಟ್ಟಿರೋದು ನೋಡಿ ಇದು. ಅವಾಗಲೇ ಅಂತರ್ಜಲ ಸಿಸ್ಟಮ್ ಮಾಡಿಟ್ಟವರಲ್ಲ. ಅದ್ರ ಸುತ್ತ ಇರೋ ಸೀನರಿ ನೋಡಿ ಹೆಂಗಿದೆ ಅಂತ. ಸೊ ಈ ಜಾಗ ಮೋಸ್ಟ್ಲಿ ಮೀಟಿಂಗ್ ಕುತ್ಕೊಂಡು ಮೀಟಿಂಗ್ ಗೀಟಿಂಗ್ ಮಾಡೋ ಜಾಗ ಅನ್ಸುತ್ತೆ ಇದು. ಫುಲ್ ದೊಡ್ಡದು. ಇಲ್ಲ ಏನಾದ್ರು ಕಲಾ ಮಾಧ್ಯಮಗಳು ಇಲ್ಲ ಕಲಾ ನೃತ್ಯಗಳು ನಡೆಯೋ ಜಾಗ ಅನ್ಸುತ್ತೆ. ಇದೆಲ್ಲ ನೋಡಿ ಕುದುರೆ ನೀರು ಕುಡಿಯೋಕೆ ಅಂತ ಮಾಡಿಟ್ಟಿರೋದು ಅವಾಗೆಲ್ಲ, ನೀರು ಶೇಖರಣೆಗೆ. ಇದೆಲ್ಲ ಆ್ಯಕ್ಚುಲಿ ಭೂಮಿ ಒಳಗೆ ಊದ್ಕೊಂಡಿತ್ತಂತೆ. ಎಲ್ಲ ಪಾಪ ಕಷ್ಟಪಟ್ಟು ತೆಗೆದು ಇಟ್ಟವ್ರೆ ನಮಗೋಸ್ಕರ, ಪ್ರವಾಸಿಗಳು ನೋಡಲಿ ಅಂತೇಳಿ. ನೋಡಿ ಯಾರೋ ಇಂಥ ನನ್ನ ಮಕ್ಕಳು ಅಲ್ಲೆಲ್ಲ ಪ್ಲಾಸ್ಟಿಕ್ ಹಾಕಿ ಕಚಡ ನನ್ನ ಮಕ್ಕಳು, ಏನು ಹೇಳೋದು ಅವರಿಗೆಲ್ಲ. ಒಂಥರ ಅನ್ಎಕ್ಸ್ಪ್ಲೋರ್ಡ್ ಜಾಗ ಅಂತಾನೆ ಹೇಳ್ಬೋದು. ಯಾರು ಬಂದೇ ಇರಲ್ಲ ಅನ್ಕೊಂಡಿದ್ವಿ, ಬಟ್ ಬಂದಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಫಾಲ್ಸ್ ಹೆಂಗಿದೆ ಅದು ನಿಜ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್. ಈ ಕಡೆ kavaledurga ಸೈಡ್ ಬಂದವರು ಇದು ಪ್ಲೇಸ್ ಇದು. ಏನ್ ಸಕ್ಕತ್ತಾಗಿದೆ ಅಂದ್ರೆ ಬಟ್ ಬಂದವರು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಎಷ್ಟು ನೋಡಕ್ ಚೆನ್ನಾಗಿ ಕಾಣ್ತಿದೆಯೋ ಅಷ್ಟೇ ಡೇಂಜರ್ ಆಗಿದೆ ಈ ಜಾಗ. ನೋಡ್ಬೋದು ಎಲ್ಲ ಎಷ್ಟು ಫುಲ್ ಸ್ಲಿಪ್ಪರಿ ಇದೆ ಎಲ್ಲ.
ಸೊ ನೋಡಿದ್ರಲ್ವ ಫಾಲ್ಸ್ ಎಲ್ಲ. ಸೊ ಈಗ ಆಗುಂಬೆ ಕಡೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗೆಲ್ಲ ಒಂದು ಚೂರು ಬಿಸಿಲು ಬಂದಿದೆ, ಬಿಸಿಲೇ ಇಲ್ಲ ಅಂದ್ಕೊಳ್ಳಿ. ಆಗುಂಬೆ ನೋಡೋಣ, ಸುಮಾರು ದಿವಸ ಆಗಿತ್ತು ಆಗುಂಬೆ ಕಡೆ ಹೋಗಿ. ಅಲ್ಲಿ ಅಲ್ಲೂ ಒಂದು ಫಾಲ್ಸ್ ಇದೆ, ಅದನ್ನ ನೋಡಿಕೊಂಡು ಆಗುಂಬೆ ಹತ್ರ ಒಂದು ವ್ಯೂ ಪಾಯಿಂಟ್ ಇದೆ ಗೊತ್ತಾ ಸ್ಟಾರ್ಟಿಂಗಲ್ಲಿ, ಅದನ್ನ ನೋಡ್ಕೊಂಡು ವಾಪಸ್ ಬರೋಣ ಅಂತ ಅಷ್ಟೇ. ಬನ್ನಿ ನೋಡೋಣ. ಇನ್ನು ವೆದರ್ ಒಂದು ಸ್ವಲ್ಪ ಹಿಂಗೆ ಸಪೋರ್ಟ್ ಮಾಡಿದ್ರೆ ಸಾಕು. ಹಂಗಂತ ಫುಲ್ ಬಿಸಿಲು ಬರಬಾರ್ದು, ಹಂಗಂತ ಫುಲ್ ಜೋರಾಗಿ ಮಳೆನೂ ಹೊಡಿಬಾರ್ದು.
ಇಲ್ಲಿ ತೀರ್ಥಹಳ್ಳಿ ಕಡೆ ಒಳಗೆ ಬಂದರೆ ನೋಡಿ, ಪೆಟ್ರೋಲ್ ಖಾಲಿ ಆದರೆ ಲೂಸ್ ಪೆಟ್ರೋಲ್ ಸಿಗುತ್ತೆ ಎಲ್ಲ ಕಡೆನೂ. ಬಟ್ ಏನು ಅಂದರೆ ಹಾಂ ಬಟ್ ಏನಂದರೆ ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಜಾಸ್ತಿ, ಒನ್ ಟ್ವೆಂಟಿ ರುಪೀಸ್ ಒಂದು ಲೀಟ್ರಿಗೆ.
ಬರ್ತೀನಿ ತಡಿ.
ಏನು ಮಾಡೋಂಗಿಲ್ಲ, ಬೇಕಾದ ಬೇಕು ಬೇಕು ಅಂದರೆ ದುಡ್ಡು ಕೊಡಲೇಬೇಕು, ಹಾಕ್ಸ್ಲೇಬೇಕು. ಎಷ್ಟಾಯಿತು? ಐನೂರು ರೂಪಾಯಿಗೆ? ಹಾಂ, ಐನೂರು ರೂಪಾಯಿಗೆ ಎಷ್ಟು ಲೀಟ್ರು? ನಾಲ್ಕು ಲೀಟ್ರಾ? ನಿಧಾನಕ್ಕೆ ಹಾಕು.
ಮಚ್ಚ ಅಲ್ಲಿ ಖಾಲಿ.
ಎಲ್ಲಿ
ಅಲ್ಲಿ ಅವ್ರ ಹತ್ರ.
ಹಾಕು. ಎಷ್ಟು? ನಾಲ್ಕು ಲೀಟ್ರಣ್ಣ ಐನೂರು ರೂಪಾಯಿಗೆ? ಆಗುಂಬೆಗೆ ರೋಡ್ ಅವಾಗ ಎಷ್ಟೊಂದು ಚೆನ್ನಾಗಿರ್ಲಿಲ್ಲ ನಾವು ಓಡಾಡ್ಬೇಕಾರೆ. ಈಗ ನಿಜ ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡ್ನ. ಈಗೇನು ಆಗುಂಬೆಯಿಂದ ನಾವು ಶಿವಮೊಗ್ಗ ಹೋಗೋದು ಗೊತ್ತೇ ಆಗಲ್ಲ, ಆ ಥರ ಇದೆ ರೋಡು. ಎಷ್ಟು ಸರ್ ಒಂದು ಗಾಡಿಗೆ?
ಒಬ್ರಿಗೆ ಹಂಡ್ರೆಡ್.
ಒಬ್ರಿಗೆ ಹಂಡ್ರೆಡಾ?
ಹ್ಞೂ,
ಅದೇನಷ್ಟು?
ಇಲ್ಲಿ ಹಾಗೆ ವೈಲ್ಡ್ ಲೈಫ್ ಸೆಂಚುರಿ ಅಲ್ಲ, ಹಾಗಾಗಿ. ಏನು ಮಾಡ್ತೀರಿ?
ಹ್ಞೂ,
ಏನು ಮಾಡ್ತೀರಿ?
ಏನು ಮಾಡೋದು, ಅಲ್ಲಿಂದ ಬಂದಿದ್ದೀವಿ, ಹೋಗಲೇಬೇಕಲ್ಲ.
ಇಪ್ಪತ್ತೆರಡು ಆರು. ಯಾವ ಊರು ನಿಮ್ಮದು?
ನಮ್ಮದು ಹಾಸನ.
ಹಾಸನ.
ಹ್ಞೂ, ಅರಸೀಕೆರೆ. ಇಲ್ಲಿ ಫಾಲ್ಸ್ ಯಾವ ಚೆನ್ನಾಗಿ? ಜೋಗಿಗುಂಡಿ ಚೆನ್ನಾಗಿದೆಯಾ?
ಹಾಂ, Jogigundi falls, Barkada view point.
View ಪಾಯಿಂಟಲ್ಲಿ ಏನು ಕಾಣಲಿಕ್ಕಿಲ್ಲ, ಫುಲ್ ಫಾಗ್ ಇರುತ್ತೇನೋ ಅಲ್ವಾ?
ಹ್ಞೂ ಹ್ಞೂ
ಫಾಲ್ಸ್ ಎಷ್ಟು ದೂರ?
ಫಾಲ್ಸ್ ತ್ರೀ ಕಿಲೋಮೀಟ್ರ್ ಇದೆ. ತ್ರೀ ಹಂಡ್ರೆಡ್ ಮೀಟ್ರ್ ನಡಿಬೇಕು, ತ್ರೀ ಹಂಡ್ರೆಡ್ ಮೀಟರ್.
ಹಾಂ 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 ಎಲ್ಲ ಪೂರ್ತಿ ಕುದುರೆಮುಖ ರೇಂಜ್ಗೆ ಸೇರುತ್ತಂತೆ. ಎಷ್ಟು ದೊಡ್ಡದಿದೆ ಗುರು ಕುದುರೆಮುಖ. ಹಾಂ, ಆ ಕಡೆ ಚಿಕ್ಕಮಗಳೂರು ಸೈಡಿಂದ ಹಿಡ್ಕೊಂಡು ಈ ಕಡೆ ಆಗುಂಬೆ ತನಕನೂ ಕುದುರೆಮುಖ ರೇಂಜೇ ಅಂತೆ. ಯಪ್ಪ. ಸೊ ಇಲ್ಲಿಗೆ ಗಾಡಿ ಲಾಸ್ಟು, ಇಲ್ಲಿಂದ ಒಳಗೆ ಗಾಡಿಗಳು ಹೋಗಲ್ಲ. ತ್ರೀ ಹಂಡ್ರೆಡ್ ಮೀಟರ್ಸ್ ಟ್ರೆಕ್ ಮಾಡಬೇಕಂತೆ. ಟ್ರೆಕ್ ಅಂದ್ರೆ ಇನ್ನೇನು ಮಾಮೂಲಿ ನಡ್ಕೊಂಡು ಹೋಗ್ಬೇಕು. ಅದು ಹೆವಿ ಡೇಂಜರ್ ಇತ್ತಾನೆ ಇದು, ಸು ಸಿಕ್ಕಾಪಟ್ಟೆ ಡೇಂಜರ್ ಇದೆಯಂತಪ್ಪ. ಫಾಲ್ಸ್ ಯಾವ ಡೇಂಜರ್ ಇರಲ್ಲ ಹೇಳು. ಹಾಂ
ಗೊತ್ತೇ ಆಗಲ್ಲ
ಹಾಂ
ಮಚ್ಚ.
ಮೈ ಗಾಡ್, ಸಖತ್ತಾಗಿದೆ ಮಾತ್ರ ಫಾಲ್ಸು. ಆಗುಂಬೆ ವ್ಯೂ ಪಾಯಿಂಟ್ ಹತ್ರ ಒಂದು ಹೋಗೋಣ ಬನ್ನಿ, ಅಲ್ಲೂ ಚೆನ್ನಾಗಿರುತ್ತೆ. ಸುಮ್ಮನೆ ಹಿಂಗೆ ಹೋಗಿ ನೋಡ್ಕೊಂಡು ವಾಪಸ್ ಬರೋಣ ಅಷ್ಟೇ. ಇನ್ನೇನು ಘಾಟಿ ಅಂತೂ ಕೆಳಗೆ ಇಳಿಯಲ್ಲ, ಜಸ್ಟ್ ಅದೊಂದು ವ್ಯೂ ಪಾಯಿಂಟ್ ಇದೆಯಲ್ಲ ಅಲ್ಲಿ ತನಕ ಹೋಗಿ ಬರೋಣ ಅಷ್ಟೇ. ವೆದರ್ ನೋಡಿ, <laughs> ಯಪ್ಪ ಕ್ರೇಜಿ. ಸೊ ಇಲ್ಲೆಲ್ಲರೂ ಗಾಡಿ ಮುಂದೆ ನಿಲ್ಲಿಸ್ಬಿಟ್ಟು ಅಲ್ಲ ವ್ಯೂ ಪಾಯಿಂಟ್ ಹತ್ರ ಹೋಗಿ ವಾಪಸ್ ಹೋಗ್ಬಿಡೋಣ, ಸಾಕು. ಘಾಟಿ ಮಾತ್ರ ಕ್ರೇಜಿ, ಬಟ್ ವ್ಯೂ ಏನಿಲ್ಲ ಅಲ್ಲ, ಫುಲ್ ಫಾಗು. ಯಪ್ಪ ಹೆಂಗಿದೆ ನೋಡಿ ಇಲ್ಲಿ ರೋಡು. ಅಲ್ಲಿ ಆ್ಯಕ್ಚುಲಿ ಬೋರ್ಡ್ ಇದೆ, ಸ್ವಾಗತ ಆಗುಂಬೆ ಅಂತೇಳಿ, ಆ ಬೋರ್ಡೇ ಕಾಣ್ತಾ ಇಲ್ಲ ಆ ಕಡೆ. ಹಾಂ, ಸಖತ್ತಿದೆ ಮಾತ್ರ ನೋಡಿ, ಏನು ಕಾಣ್ತಾನೆ ಇಲ್ಲ ರೋಡ್ ಮುಂದೆ. ಕ್ರೇಜ್ ಇತ್ತು ತಾನೆ. ಆಗುಂಬೆ ಘಾಟಿಂದ ಹೊರಟೋರು ಏನು ಮಳೆ ಹೊಡಿತಿದೆ ಅಂದರೆ ಯಪ್ಪ, ಶೀ, ಕೈಯೆಲ್ಲ ಉರಿ ಬಂದೋಯ್ತು. ಗ್ಲೌಸು ಹಾಕಂಗಿಲ್ವಾ? ಗ್ಲೌಸ್ ಹಾಕಿದ್ರೆ ಅದು ಪೂರ್ತಿ ಚಂಡಿ ಆಗುತ್ತೆ. ಆ ಹನಿಗಳು ಬೀಳೋ ಹೊಡೆತಕ್ಕೆ ಕೈಯೆಲ್ಲ ಉರಿತಾ ಇದೆ. ಇವಾಗ ಯಾವುದೋ ಮರ ಬಿದ್ದಿದೆ ಸ್ನೇಹಿತರೆ, ಜಸ್ಟ್ ಇವಾಗ ಬಿದ್ದಿರೋದು ಅನ್ಸುತ್ತೆ. ಇವಾಗ ಬಿದ್ದಿರೋದಣ್ಣ? ಇದೊಂಚೂರು ಕ್ಲಿಯರ್ ಮಾಡು.
ಹೇಳಿ, ಇದು ಇದೊಂದು ಮುರಿ. ಹಾಂ, ಫುಲ್ ಮೇಣ ಐತೆ ಅದರಲ್ಲಿ, ಮೇಣ.
ಇಲ್ಲ, ಬರ್ತೀವಿ ನಿಮಿಷ, ನಾವು ಬಂದ್ವಿ. ಇಲ್ಲ, ಆ ಕಡೆನೇ ಬರೋ ಬರುತ್ತೆ ನೋಡಿ, ಆ ಕಡೆ ಆ ಕಡೆ.
ನಾವು ಜೀವನದಲ್ಲಿ ಖುಷಿಯಾಗಿರೋದು ಅನ್ಸೋದು ಈ ಥರ ಎಲ್ಲ ರೋಡ್ ಟ್ರಿಪ್ ಹೋದಾಗ ಅಥವಾ ಈ ಥರ ಜಾಗಗಳಿಗೆ ಹೋದಾಗ. ಸೊ ನೀವು ನಿಮ್ಮ ಶೆಡ್ಯೂಲಲ್ಲಿ ಟೈಮ್ ತಕ್ಕೊಂಡು ಈ ಥರ ಒಂದು ರೋಡ್ ಟ್ರಿಪ್ ಮಾಡಿ, ಇಲ್ಲ ಈ ಥರ ಒಂದು ಜಾಗಕ್ಕಾದ್ರು ಒಂದು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.